ಹರೇ ಶ್ರೀನಿವಾಸ. ಮಂಕುತಿಮ್ಮನ ಕಗ್ಗದ ಐದನೇ ತಾತ್ಪರ್ಯ. ದೇವರೆಂಬುವುದೇನು ಕಗ್ಗತ್ತಲೆಯ ಗವಿಯೇ, ನಾವರಿಯಲರದೆಲ್ಲವರೊಟ್ಟು ಹೆಸರೇ, ಕಾವನೊಲ್ಕನಿರಲೈಕೆ ಜಗದ ಕತೆಯೇಕಿಂತೂ ಸಾವು ಹುಟ್ಟುಗಳೇನು ಮಂಕುತಿಮ್ಮ ಮಂಕುತಿಮ್ಮ. ದೇವರು ಎಂಬುದು ಅದು ಏನು? ನಾವು ಅರಿಯಲಾರದಂತಹ ಎಲ್ಲದರ ಒಳಗುಟ್ಟು. ಕಾವಂ ಓರ್ವಲಂ ಇರಲಿಕ್ಕೆ ಅಂದರೆ ಜಗತ್ತದ ಕತೆ ಏಕೆ ಹೀಗೆ ಇದೆ ಎಂದು ಹೇಳುತ್ತಾ ಇದ್ದಾರೆ. ದೇವರು ಎನ್ನುವುದು ಏನು? ಅದು ಒಂದು ಕಗ್ಗತ್ತಲೆಯಿಂದ ಕೂಡಿದ ಗುಹೆಯೋ ಅಥವಾ ನಮಗೆ ತಿಳಿಯದೆ ಇರದ ಎಲ್ಲವನ್ನೂ ಕೂಡಿ ಅದಕ್ಕೆ ನಾವು ಒಂದು ಹೆಸರಿಟ್ಟು ದೇವರು ಎಂದು ಕರೆಯುತ್ತಿದ್ದೇವೆಯೋ? ಈ ಜಗತ್ತನ್ನು ಕಾಪಾಡುವನೊಬ್ಬನಿದ್ದಾನು, ಈ ಜಗತ್ತಿನ ಕತೆ ಹೀಗೇಕಿದೆ, ಈ ಹುಟ್ಟು ಸಾವುಗಳ ಅರ್ಥವೇನು? ಈ ರೀತಿಯ ಪ್ರಶ್ನೆಗಳು ಪ್ರತಿಯೊಬ್ಬ ಮನುಷ್ಯನನ್ನು ಒಂದಲ್ಲ ಒಂದು ಸಲ ಕಾಡಿರುವಂತಹ ಪ್ರಶ್ನೆ. ಹಾಗೆಯೇ ಮಾನವನಿಗೆ ಯೋಚಿಸುವ ಶಕ್ತಿ ಒಂದಾಗಿದೆ. ಯಾಕೆ ಹುಟ್ಟಿನಿಂದಲೂ ಇದು ಬಂದಂತಹ ಸಹಜ ಗುಣ. ಹೀಗೆ ಈ ತರಹದ ಕಾಡುವ ಪ್ರಶ್ನೆ ಎಲ್ಲರಲ್ಲೂ ಹುಟ್ಟಿರುತ್ತದೆ. ಅಂದು ಮನುಷ್ಯ ಕಾಡಿನಲ್ಲಿ ಅಲೆಮರೆಯಾಗಿದ್ದ. ಕೈಗೆ ಸಿಕ್ಕದ್ದನ್ನು ತಿಂದು ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಹೋರಾಡುತ್ತಿದ್ದ. ಆಗ ಅವನಿಗೆ ಬಂದ ಯೋಜನೆ ಹೀಗಿರಬಹುದು. ದಿನದ ಯಾವುದೋ ಸಮಯದಲ್ಲಿ ಒಂದು ವಸ್ತು ಗಗನದಲ್ಲಿ ಬರುತ್ತದೆ, ಆಗ ಎಲ್ಲವೂ ನಿಶ್ಚಲವಾಗಿ ಕಾಣುತ್ತದೆ ಎಂದು ತಿಳಿದುಕೊಂಡಿದ್ದನು. ಹಾಗೆಯೇ ಕಾಡು ಪ್ರಾಣಿಗಳಿಗಿಂತ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಸಹಾಯವಾಗುತ್ತದೆ. ಆಹಾರವನ್ನು ಹುಡುಕಲು ಆಡುವ ಬೇಟೆಯು ಯಶಸ್ವಿ ಎಂದು ಹೇಳುತ್ತಿದ್ದಾನೆ. ಆದರೆ ದಿನದ ಯಾವುದೋ ಸಮಯದಲ್ಲಿ ಗಗನದಲ್ಲಿ ಆ ವಸ್ತು ಕಾಣೆಯಾಗುತ್ತದೆ, ಆಗ ಎಲ್ಲವೂ ಕತ್ತಲೆ ಎಂದು ಇಲ್ಲಿ ಹೇಳುತ್ತಿದ್ದಾನೆ. ಹಾಗೆಯೇ ಕಾಡು ಪ್ರಾಣಿಗಳಿಗಿಂತ ತನ್ನ ರಕ್ಷಣೆ ಕಷ್ಟ ಸಾಧ್ಯ, ಅಸಾಧ್ಯ. ಹಾಗಾಗಿ ಗಗನದಲ್ಲಿ ಬರುವ ವಸ್ತು ತನಗೆ ಸಹಾಯ ಮಾಡುತ್ತದೆ. ಆಕಾಶದಲ್ಲಿ ನೀರು ಬೀಳುತ್ತದೆ, ಗಿಡ ಮರಗಳು ಚಿಗುರಿ ಗೆಡ್ಡೆ ಗೆಣಸುಗಳು ಹಣ್ಣು ಹಂಪಲುಗಳು ಯಥೇಚ್ಛವಾಗಿ ಸಿಗುತ್ತದೆ. ಹಾಗೆ ಗಗನದಿಂದ ಬಂದ ಮಳೆ ನಮಗೆ ಸಹಾಯ ಮಾಡುತ್ತದೆ ಎಂದು ತಿಳಿದಿದ್ದನು.
ಎಲ್ಲವೂ ಮೇಲಿಂದೆಲ್ಲವೂ ಮೇಲಿಂದ ಬರುವುದರಿಂದ ಇದೆಲ್ಲವೂ ಕೊಡುವ ಅಥವಾ ಕಳುಹಿಸುವ ಯಾರೋ ಮೇಲಿರಬೇಕಲ್ಲವೇ? ಅದಕ್ಕೆ ಅದನ್ನು ದೇವರು ಎಂದು ಮುಂದೆ ತನಗೆ ಉಪಯೋಗಕ್ಕೆ ಬರುವ ಹಾಗೂ ಎಲ್ಲಕ್ಕೂ ಕಾರಣಕರ್ತನಾಗಿರುವಂತಹ ದೇವರು ಎಂದು ಸೂಚಿಸುತ್ತಿದ್ದಾನೆ. ಈ ವಿಡಂಬನೆ ಎಂದರೆ ಇಂದಿಗೂ ಮಾನವನ ಸ್ಥಿತಿ ಹಾಗೇ ಇದೆ. ತನಗೆ ಉಪಯೋಗಕ್ಕೆ ಬರುವುದೆಲ್ಲ ಅಂದರೆ ತನಗೆ ಮನುಷ್ಯ, ಪ್ರಾಣಿ, ಪಕ್ಷಿ, ಗಿಡ, ಮರ, ನದಿ, ಸಮುದ್ರ, ಮಳೆ, ಬಿಸಿಲು, ಬೆಳಕು, ಹೂವು, ಹಣ್ಣು, ಹೀಗೆ ಎಲ್ಲವೂ ಅವನಿಗೆ ದೈವ ಸಮಾನ. ಆದರೆ ಆ ದೇವರೇನು ಅಷ್ಟೊಂದು ಗಹನವೇ, ಗುಹ್ಯನೇ, ಅರ್ಥವಾಗದವನೇ ಆ ದೇವರು? ಗಹನನಾದರೆ ಅಲ್ಲವೋ ಗೊತ್ತಿಲ್ಲ, ಆದರೆ ಇಂದಿಗೂ ಅದು ಇದೆ ಎಂದು ಹೇಳುವ ಒಂದು ಪ್ರಮಾಣ ಸಿಕ್ಕಿಲ್ಲ ಅಲ್ಲವೇ? ಸಿಕ್ಕಿದ್ದಿದ್ದರೆ ಆ ದೇವರ ರೂಪ ಒಂದು ಸ್ವರೂಪಗಳ ಬಗ್ಗೆ ಇಷ್ಟೊಂದು ಭಿನ್ನ ಭಿನ್ನ ಅಭಿಪ್ರಾಯಗಳು ಇರುತ್ತಿರಲಿಲ್ಲ ಅಲ್ಲವೇ? ದೇವರನ್ನು ಪರಿಭಾಷಿಸುವವರೆಲ್ಲ ತಮ್ಮ ತಮ್ಮ ಅನುಭವದ ವೃತ್ತಾಂತವನ್ನೇ ದೇವರೆಂದು ವಿವರಿಸಿದ್ದಾರೆ. ಆದರೆ ದೇವರು ಎನ್ನುವ ವಸ್ತು ಅನುಭವದ ವೇದ್ಯ ಮಾತ್ರ, ಅದನ್ನು ನೋಡಲು ಕಾಣಲು ಅಸಾಧ್ಯ. ಹಾಗೆಯೇ ವಿಜ್ಞಾನದ ಮೂಲಕ ಅವನು ಕಂಡು ಹಿಡಿಕೊಂಡಿರುವಂತಹ ಕೇವಲ ಸಾವಿರಕ್ಕೆ ಒಂದು ಪಾಲು ಇಲ್ಲ ಅಷ್ಟೇ ಅಲ್ಲ, ನಿರಂತರ ಬದಲಾಗುತ್ತಾ ಹೊಸ ಹೊಸ ಆಯಾಮವನ್ನು ತಳೆಯುವ ಈ ಸೃಷ್ಟಿಯನ್ನು ಅರಿಯಲು ವಿಜ್ಞಾನದ ಪ್ರಯೋಗಗಳಿಂದ ಸಾಧ್ಯವೇ? ಹಾಗಾಗಿ ಅವನು ಗುಹ್ಯನು ಎನ್ನುವ ಅರ್ಥದಲ್ಲಿ ಮಾನ್ಯ ಗುಂಡಪ್ಪನವರು ಹೇಳುತ್ತಾರೆ. ಹಾಗೆ ಆ ದೇವರು ಪ್ರಪಂಚವನ್ನು ಮತ್ತು ಇಲ್ಲಿರುವ ಎಲ್ಲವನ್ನು ಸೃಷ್ಟಿಸಿ ಎಲ್ಲರನ್ನೂ ಕಾಪಾಡುವನಾಗಿದ್ದರೆ ಎಲ್ಲರೂ ಸಮಾನವಾಗಿ ಸುಖವಾಗಿರಬೇಕಲ್ಲವೇ? ಈ ಹುಟ್ಟು ಸಾವುಗಳೇಕೆ, ನೋವು ದುಃಖಗಳೇಕೆ, ಆ ಮನುಷ್ಯನಲ್ಲಿ ಇಷ್ಟೊಂದು ಭೇದವೇಕೆ? ಆ ದೇವರು ಎಲ್ಲರನ್ನೂ ಕಾಯುವನಾದರೆ ಎಲ್ಲರನ್ನೂ ಸಮಾನವಾಗಿ ಕಾಯಬೇಕಲ್ಲವೇ? ಈ ಸಾವು ನೋವುಗಳಿಗೇನು ಅರ್ಥವೇನು? ಹೀಗೆ ಹತ್ತು ಹಲವಾರು ಪ್ರಶ್ನೆಗಳು ಕಗ್ಗದ ಮೂಲಕ ಮಾನ್ಯ ಶ್ರೀ ಗುಂಡಪ್ಪನವರು ಎತ್ತಿದ್ದಾರೆ. ಇಂಥ ಪ್ರಶ್ನೆಗಳು ಸಾಮಾನ್ಯವಾಗಿ ಎಲ್ಲರೆಲ್ಲರೂ ಅವರವರ ಜೀವನದ ಯಾವುದಾದರೊಂದು ಗಳಿಗೆಯಲ್ಲಿ ಉದ್ಭವಿಸಬಹುದು. ವಿದ್ಯಮಾನಗಳಲ್ಲಿ ಅದರ ನಿಜ ಸ್ವರೂಪ, ಕಾರ್ಯವೈಖರಿ ವಿದ್ಯಮಾನಗಳಲ್ಲಿ ಏನು ಎಂದು ಇಂದಿಗೂ ಸಹ ಮಾನವನಿಗೆ ಅರ್ಥೈಸಲಾಗಿಲ್ಲ. ಇಷ್ಟನ್ನು ಹೇಳಿ ಮುಗಿಸುತ್ತಿದ್ದೇನೆ. ಹರೇ ಶ್ರೀನಿವಾಸ.